ಎಲ್ಲರಿಗೂ ನಮಸ್ಕಾರಗಳು. ಸಮನಾರ್ಥಕ ಪದಗಳು, ಈ ಪದಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಾದಿ ಸೇವಕಿ, ಸ್ಫೂರ್ತಿ ಪ್ರೇರಣೆ, ಅದೃಷ್ಟ ಭಾಗ್ಯ, ವ್ಯಾಧಿ ರೋಗ, ಮಂದಿ ಜನ, ಕೊಂಚ ಸ್ವಲ್ಪ, ಉದಾತ್ತ ಶ್ರೇಷ್ಠ, ಪಟ್ಟ ಅಧಿಕಾರ ಇವು ಸಮನಾರ್ಥಕ ಪದಗಳು. ಬನ ವನ, ಪೈರು ಬೆಳೆ, ಆಗರ ಕಣಜ, ಕೊಳೆ ಹೊಲಸು, ಗಟಾರ ಚರಂಡಿ, ಜಲನಿಧಿ ಸಮುದ್ರ, ವಿದಾಯ ಬೀಳ್ಕೊಡುಗೆ, ಸೇಡು ದ್ವೇಷ, ಯುಕ್ತಿ ಉಪಾಯ, ಘರ್ಜಿಸು ಜೋರಾಗಿ ಕೂಗು, ಚೀರು ಕೂಗು, ಕೀಟಲೆ ತುಂಟ ಬುದ್ಧಿ, ಋಣ ಸಾಲ ಹಂಗು, ಭವಿಷ್ಯ ನಾಳಿನ ಮುಂದಿನ, ಸ್ವಚ್ಛಂದ ಸ್ವತಂತ್ರವಾಗಿರು, ಘನ ಶ್ರೇಷ್ಠ ಮಹತ್ವದ್ದು, ದೈವ ದೇವರು, ತಂಗಾಳಿ ತಂಪಾದ ಗಾಳಿ, ನಿರ್ಮಾಣ ಕಟ್ಟು, ಮೋಜು ಆಟ ತಮಾಷೆ, ತಮಾಷೆ ಹಾಸ್ಯ ವಿನೋದ, ನಸುನಗು ಸ್ವಲ್ಪ ನಗು, ಪರಿಶ್ರಮ ವಿಶೇಷ ಶ್ರಮ, ಮಿನುಗು ಹೊಳೆಯುವುದು, ಅಬ್ಬಬ್ಬ ಅಚ್ಚರಿ ಪದ, ಪ್ರಾರ್ಥಿಸು ಬೇಡು, ಜಟ್ಟಿ ಕುಸ್ತಿಪಟು, ದಶ ಹತ್ತು, ಘೋಷಿಸು ಕೂಗಿ ಹೇಳು, ಕೃತಜ್ಞ ಉಪಕಾರ, ಆದೇಶ ಅಪ್ಪಣೆ, ಬಿಡಾರ ತಂಗುವ ಸ್ಥಳ. ಘೋಷಿಸು ಕೂಗಿ ಹೇಳು, ಕೃತಜ್ಞೆ ಉಪಕಾರ, ಆದೇಶ ಅಪ್ಪಣೆ. ಗಗನ ಆಕಾಶ ಬಾಂದಳ, ಪೊಟ್ಟು ತಿಲಕ, ಮುಗಿಲು ಮೋಡ, ಹಿಂಜು ಬಿಡಿಸು, ಹಿಟ್ಟು ನಯವಾದ ಬುಡಿ, ನಯವಾದ ನುಡಿ, ಸಾರಿ ನಯವಾದ ಪುಡಿ ಆಗಬೇಕದು, ಸಾರಿ ನಯವಾದ ಪುಡಿ ಅಂತ ಮಾಡಿಕೊಳ್ಳಿ. ಕವಿ ಮುಸುಕು, ಅಮಿತ ಮಿತಿ ಇಲ್ಲದ, ಅರುಣೋದಯ ಸೂರ್ಯೋದಯ, ಕಿಂಕರ ಅಂದರೆ ಸೇವಕ, ಹಂಬಲ ಆಸೆ ಉತ್ಸಾಹ, ದಿಟ್ಟಿಸು ವೀಕ್ಷಿಸು, ವರ್ಣನೆ ಹೊಗಳಿಕೆ, ಕಡಲು ಸಮುದ್ರ. ಈ ಪದಗಳ ಅರ್ಥ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಈ ಸಮನಾರ್ಥಕ ಪದಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾವುದೇ ವಿಡಿಯೋ ಬೇಕಂದರೂ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ನಲ್ಲಿ ಅಪೋಸಿಟ್ words, ವಿರುದ್ಧಾರ್ಥಕ ಪದಗಳು, ಸಮನಾರ್ಥಕ ಪದಗಳು, ಜೋಡು ನುಡಿಗಳು, ನುಡಿಗಟ್ಟುಗಳು, ತತ್ಸಮ ತದ್ಭವಗಳು ಎಲ್ಲ ಸಂಬಂಧಪಟ್ಟ ಹಾಗೆ ವಿಡಿಯೋಗಳಿವೆ. ನೀವು ಈ ವಿಡಿಯೋ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಮತ್ತೆ ವಿಡಿಯೋ ಮಾಡಲು ಪ್ರೋತ್ಸಾಹ ಸಿಕ್ಕ ಹಾಗಾಗತ್ತೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.